Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಿಂದಿನ ವ್ಲಾಗಲ್ಲೇ ಹೇಳಿದ್ದೆ ತುಂಬ ಕೆಲಸ ಇದೆ ಇವತ್ತು ಅಂತ ಹೇಳಿಬಿಟ್ಟು. ಸೊ ಬೆಳಗ್ಗೆಯಿಂದನೇ ಕೆಲಸ ಸ್ಟಾರ್ಟ್ ಆಗಿದೆ. ನಾನ್ ವೆಜ್ ಅಡುಗೆಗಳೆಲ್ಲ ರೆಡಿ ಆಗ್ತಿದೆ. ಅಕ್ಕ ಮುದ್ದೆಗೆ ಇಟ್ಟಿದ್ಲು. ಇನ್ನು ನಾನು ಮಟನ್ ಸಾಂಬಾರು ಮಾಡಿ, ಚಿಕನ್ ಗ್ರೇವಿ ಮಾಡಿ, ಗೀ ರೈಸ್ ಮಾಡಿದ್ದೆ. ಇನ್ನು ಗೀ ರೈಸ್ ರೆಸಿಪಿನೂ ಶೇರ್ ಮಾಡ್ತೀನಿ. ಸಿಂಪಲಾಗಿ ಮಾಡೋ ಅಂಥದ್ದು. ಅಪ್ಪನಿಗೆ ವರ್ಷದ ಎಡೆ ಇಡ್ತೀವಿ, ಪ್ರತಿ ವರ್ಷವೂ ಎಡೆ ಇಡ್ತೀವಿ. ಅದು ನಾನ್ ವೆಜ್ ಅಡುಗೆ ಮಾಡಿ ಇಡೋ ಅಂಥದ್ದು. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಯಾವುದನ್ನು ಟೇಸ್ಟ್ ನೋಡಿದಾಗೆ ಎಲ್ಲ ಅಡುಗೆಗಳನ್ನು ಪ್ರಿಪೇರ್ ಮಾಡ್ತಿದ್ವಿ. ಇನ್ನು ಹಾಗೆಯೇ ದೊಡ್ಡಪ್ಪನೂ ಕೂಡ ಬಂದಿದ್ದರು ಊರಿಂದ, ಅಕ್ಕ ಮನೆಗೆ ಬಂದಿದ್ದರು. ಹಾಗಾಗಿ ನಾನು ಬಂದಿದ್ದೆ ಅಲ್ವಾ. ಸರಿ ದೊಡ್ಡಪ್ಪ ನಾವು ಬಂದಿದ್ದೀವಲ್ಲ ಬಾ ಊಟ ಮಾಡ್ಕೊಂಡು ಹೋಗುವರಿ ಪೂಜೆ ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡಿದ್ವಿ. ದೊಡ್ಡಪ್ಪ ಟೈಮ್ ಆಗುತ್ತೆ ಬೇಗ ಬೇಗ ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಹಾಗೆ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಇನ್ನು ಮಕ್ಕಳೆಲ್ಲ ಸ್ನಾನ ಮಾಡಿಕೊಂಡು ಹಾಗೆ ಆಡ್ತಾಯಿದ್ರು. ಇನ್ನು ಮಮ್ಮಿನೂ ಕೂಡ ಎಡೆ ಇಡೋದಕ್ಕೆ ರೆಡಿ ಮಾಡ್ತಾಯಿದ್ರು. ಭವ್ಯ ಬಂದಿರಲಿಲ್ಲ, ಸ್ವಲ್ಪ ಕೆಲಸಗಳಿದ್ವು ಅವಳಿಗೆ ಊರಲ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಮುಗಿಸ್ಕೊಂಡು ಅವಳು ಕೂಡ ಇವಾಗ ಬರ್ತಾಯಿದ್ಲು. ಇನ್ನು ಬನ್ನಿ ಗೀ ರೈಸ್ ರೆಸಿಪಿ ನೋಡ್ಬಿಡೋಣ. ಸಿಂಪಲಾಗಿ ಮಾಡೋದು, ಈಸಿಯಾಗಿ ಆಗಿಬಿಡುತ್ತೆ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಫಸ್ಟಿಗೆ ಕುಕ್ಕರ್ಗೆ ಎರಡು ಸ್ಪೂನಷ್ಟು ಎಣ್ಣೆನ ಹಾಕೊತಾ ಇದ್ದೀನಿ. ಜೊತೆಗೆ ಒಂದು ಸ್ಪೂನಷ್ಟು ತುಪ್ಪನ ಹಾಕೊತಾ ಇದ್ದೀನಿ. ತುಪ್ಪ ಕಮ್ಮಿ ಇತ್ತು, ಹಾಗಾಗಿ ಒಂದು ಸ್ಪೂನ್ ಹಾಕಿದ್ದೀನಿ. ಜಾಸ್ತಿ ಇದ್ದರೆ ಧಾರಾಳವಾಗಿ ಎರಡು ಸ್ಪೂನ್ ಹಾಕಿ, ಎರಡು ಇಲ್ಲದಿದ್ದರೆ ಮೂರು ಸ್ಪೂನ್ ಹಾಕಿ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಇನ್ನು ಬರೀ ತುಪ್ಪ ಹಾಕಿದ್ರೆ ಚೆನ್ನಾಗಿರಲ್ಲ, ಎಣ್ಣೆ ತುಪ್ಪ ಮಿಕ್ಸ್ ಮಾಡೇ ಹಾಕಬೇಕು. ಇನ್ನು ಗರಂ ಮಸಾಲೆಗೆ ಅಂತೇಳಿ ಚಕ್ಕೆ, ಲವಂಗ, ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಇದ್ದರೆ ನಿಮ್ಮ ಹತ್ರ ಇದ್ದರೆ ಅನಾನಸ್ ಹೂವು, ಜೊತೆಗೆ ಮರಾಠಿ ಮೊಗ್ಗು, ಹಾಗೆ ಕಸೂರಿ ಮೇಥಿ ಹಾಕಿ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನನಗೇನಿದೆ ಅದರಲ್ಲಿ ಮಾತ್ರ ಮಾಡ್ತಾಯಿದ್ದೀನಿ ಸಿಂಪಲಾಗಿ. ಇದ್ದರೆ ಎಕ್ಸ್ಟ್ರಾ ನೀವು ಯೂಸ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟಿಗೆ ಅದು ಸ್ವಲ್ಪ ಫ್ರೈ ಆಗ್ತಿದ್ದಾಗೆ ಕಟ್ ಮಾಡಿಟ್ಟಿರೋಂಥ ಹಸಿಮೆಣ್ಸಿನ್ಕಾಯಿ ಹಾಗೆ ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಉದ್ದುದಕ್ಕೆ ಹೆಚ್ಚಿ ಇಲ್ಲಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಅದು ಫ್ರೈ ಆಗ್ತಿದ್ದಾಗೆ ಕೊತ್ತಂಬರಿ ಹಾಗೆ ಪುದೀನ ಜೊತೆಗೆ ಮೆಂತ್ಯ ಸೊಪ್ಪು ಇದಿಷ್ಟನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡು ಎಣ್ಣೆನಲ್ಲಿ ಹಾಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈ ರೀತಿ ಫ್ರೈ ಮಾಡೋದ್ರಿಂದ ಗೀ ರೈಸಲ್ಲಿ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ, ಸಖತ್ತಾಗಿರುತ್ತೆ ಸ್ಮೆಲ್ ಮಾತ್ರ. ಇನ್ನು ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕ್ಕೊಂಡು ಸೊಪ್ಪೆಲ್ಲ ಫ್ರೈ ಆದಮೇಲೆ ಅದನ್ನು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇನ್ನು ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದು ಫುಲ್ಲಿ ಆಪ್ಷನಲ್, ನಿಮ್ಗೆ ಬೇಕಿದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಪರವಾಗಿಲ್ಲ. ನೀವು ಅಂದರೆ ಯಾವುದೋ ಸೈಡ್ ಡಿಶ್ ಇಲ್ಲ ಅಂದಾಗ ಟೊಮೆಟೊ ಯೂಸ್ ಮಾಡ್ಕೊಬೋದು, ಇಲ್ಲಾಂದರೆ ಹಾಗೆಯೇ ಮಾಡ್ಕೊಬೋದು. ಇನ್ನು ಅದು ಸ್ವಲ್ಪ ಫ್ರೈ ಆಗ್ತಿದ್ದಾಗೆ ನಾನು ಇಲ್ಲಿ ಮೂರು ಗ್ಲಾಸಷ್ಟು ಹಾಲು ಹಾಕ್ತಾಯಿದ್ದೀನಿ, ಮೂರು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ನಾನು ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, ಅದರಲ್ಲಿ ನಾನು ಆರು ಗ್ಲಾಸ್ ನೀರು ಹಾಕೋ ಕಡೆ ಮೂರು ಗ್ಲಾಸ್ ಹಾಲು, ಮೂರು ಗ್ಲಾಸ್ ನೀರು ಹಾಕಿ ಅರ್ಧ ಅರ್ಧ ಹಾಕಿ ಈ ರೀತಿ ಕುದಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬಂದಮೇಲೆ ನೆಕ್ಸ್ಟಿಗೆ ತೊಳೆದು ನೆನೆಸಿಟ್ಟಿರೋ ಅಂಥ ಅಕ್ಕಿನ ಹಾಕ್ಕೊತಾ ಇದ್ದೀನಿ.
ಅದನ್ನು ಹಾಕಿ ಬೇಯೋದಕ್ಕಿಡಬೇಕು. ನಾನು ಇಲ್ಲಿ ಯಾವುದೇ ತರಕಾರಿನ ಬಳಸದೇ ಇರೋದ್ರಿಂದ ಉಪ್ಪನ್ನ ನಾನು ಫಸ್ಟಿಗೆ ಹಾಕಿಲ್ಲ, ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ರೈಸ್ ಹಾಕಿದ ಮೇಲೆ ಸಾಲ್ಟು ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟನ್ನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಇಡಬೇಕು. ಹಾಲು ಹಾಕೋದ್ರಿಂದ ಮಾತ್ರ ಗೀ ರೈಸ್ ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ವೈಟ್ಗೆ ಟೇಸ್ಟು ಅಂದರೆ ಟೊಮೆಟೊ ಹಾಕೋದ್ರಿಂದ ಸ್ವಲ್ಪ ಕಲರ್ ಡಿಮ್ ಆಗುತ್ತೆ, ಬಟ್ ಆದರೆ ಟೊಮೆಟೊ ಹಾಕ್ತಾ ಇದ್ದಾಗ ಇನ್ನು ವೈಟಿಗೆ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕುದಿಸ್ಕೊಳ್ಬೇಕು, ಅದರಲ್ಲಿರೋ ನೀರು ಹೋಗೋವರೆಗೂ ಕುದಿಸಿ ಈ ರೀತಿ ನೀರೆಲ್ಲ ಹೋದ್ಮೇಲೆ ಅದ್ರ ಮೇಲೆ ಒಂದು ತಟ್ಟೆ ಮುಚ್ಚಿ ಅದ್ರ ಮೇಲೆ ಒಂದು ಕಲ್ಲಿಟ್ಟು ಐದು ನಿಮಿಷ ಸಿಮ್ಮಲ್ಲಿಟ್ಟು ಕುಕ್ ಮಾಡಿಕೊಂಡು ಐದು ನಿಮಿಷ ಬಿಟ್ಟು ಓಪನ್ ಮಾಡಿದ್ರೆ ಪರ್ಫೆಕ್ಟಾಗಿ ಗೀ ರೈಸ್ ರೆಡಿ ಆಗುತ್ತೆ. ಯೂಶ್ವಲಿ ನಾನು ಯಾವಾಗಲೂ ಓಪನ್ ಇಟ್ಟೆ ಮಾಡೋ ಅಂಥದ್ದು. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸಿಂಪಲಾಗಿ ಯಾವುದೇ ರುಬ್ಬ ಅಂತ ಅವಶ್ಯಕತೆಯೇ ಇಲ್ಲ, ಸಿಂಪಲಾಗಿ ಆಗುತ್ತೆ, ಟೇಸ್ಟಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಇನ್ನು ಎಲ್ಲ ರೆಡಿಯಾಗಿದ್ದಾಯಿತು. ಭವ್ಯನೂ ಕೂಡ ಬಂದಿದ್ಲು. ಬಟ್ ನನಗೆ ಅಲ್ಲಿ ವೀಡಿಯೋನೇ ಮಾಡೋದಕ್ಕಾಗ್ತಾಯಿಲ್ಲ, ಕೆಲಸಗಳ ಮಧ್ಯೆ ವೀಡಿಯೋ ಮಾಡೋದಕ್ಕಾಗ್ದೇ ಅಲ್ಲಲ್ಲಿ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಅಷ್ಟೇ ನಾನು. ಇನ್ನು ಎಡೆ ಇಡೋದಕ್ಕೂ ಕೂಡ ಎಲ್ಲ ಇಟ್ಟು ಪೂಜೆನೂ ಕೂಡ ಮಾಡಿದ್ವಿ. ಅಪ್ಪನಿಗೆ ಯಾವಾಗ್ಲೂ ಅಂದರೆ ವರ್ಷಕ್ಕೊಂದ್ಸರಿ ಈ ರೀತಿ ನಾನ್ ವೆಜ್ ಎಡೆ ಇಡೋದು. ಇನ್ನು ನಾನ್ ವೆಜ್ ಎಡೆಯಲ್ಲಿ ಅಪ್ಪನಿಗೆ ಯಾವಾಗ್ಲೂ ಒಂದು ಆಮ್ಲೆಟ್ ಇಡಲೇಬೇಕು, ಅಪ್ಪನಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಯಾವಾಗಲಿಂದಲೂ ಅದನ್ನು ಎಡೆ ಇಡೋಕ್ಕೆ ಶುರು ಮಾಡಿದಾಗ್ಲಿಂದಲೂ ಅದು ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಎಡೆ ಇಟ್ಟಿದ್ದಾಯಿತು. ಸ್ವಲ್ಪ ನಾವು ಕೂಡ ಊಟ ಮಾಡಿದ್ವಿ. ಅಂದರೆ ಹಸ್ಕೊಂಡಿದ್ದೆ ಪೂಜೆ ಮಾಡೋದು, ಬೆಳಗ್ಗೆ ಯಾರೂ ಏನು ತಿಂಡಿ ತಿನ್ನೋದಕ್ಕೆ ಹೋಗೋದಿಲ್ಲ. ಅಪ್ಪನಿಗೆ ಎಡೆ ಇಟ್ಟಿದ್ದಾದಮೇಲೆ ಊಟ ಮುಗಿಸೋ ಅಂಥದ್ದು. ಸೊ ಹಾಗಾಗಿ ನಾನು ಸ್ವಲ್ಪ ಊಟ ಮುಗಿಸ್ಕೊಂಡು ಫಂಕ್ಷನ್ ಇದೆ ಅಂತ ಹೇಳಿದೆ ಅಲ್ವಾ, ಭವ್ಯನು ಮತ್ತೆ ಅವಳು ಊರಿಗೆ ಹೋಗಬೇಕಿತ್ತು. ಹಾಗಾಗಿ <clears throat> ನಾನು, ಮುದ್ದು, ಭವ್ಯ ಮೂರು ಜನನೂ ಹೊರಟ್ವಿ. ಇನ್ನು ಬ ಕನುಷಿ, ಸಾನು, ದಿಶಾ ಎಲ್ಲರೂ ಅಲ್ಲೇ ಮನೆಯಲ್ಲೇ ಇದ್ದರು. ಇನ್ನು ಹಾಗೆ ಸಂತು ಊರಿಗೆ ಹೋಗಿದ್ರು ಜಮೀನು ಕೆಲಸಕ್ಕೋಸ್ಕರ. ನನ್ನ ಬರ್ತಾ ಹಾಗೆ ಮಧ್ಯದಲ್ಲಿ ಅವರು ಕೂಡ ಪಿಕಪ್ ಮಾಡಿಕೊಂಡು ಫಂಕ್ಷನ್ಗೆ ಹೊರಟ್ವಿ. ಇನ್ನು ಹೊರಗೋ ದಾರಿನಲ್ಲೇ ಸಂತೋರ ಅಕ್ಕನ ಮನೆ ಇದೆ, ಹಾಗಾಗಿ ಅಲ್ಲೂ ಹೋಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಕರ್ಕೊಂಡೋದ್ರು. ಒಂದು ರೌಂಡ್ ಹೋಗಿರಲಿಲ್ಲ, ಫಂಕ್ಷನ್ಗೆ ಹೋಗೋದಕ್ಕೂ ಮುಂಚೆ ಒಂದು ಸರಿ ಹೋಗಿದ್ವಿ, ಫಂಕ್ಷನ್ ಮುಗಿಸ್ಕೊಂಡು ಬಂದು ಕೂಡ ಹೋಗಿದ್ವಿ. ಎರಡು ಸೈಡ್ ಸೈಡಿಂದ ಓಡಾಡಬೇಕಾದ್ರೂ ಹೋಗಿ ಬಂದ್ವಿ. ಇನ್ನು ಇವತ್ತು ಫಂಕ್ಷನ್ ಅಂದರೆ ಸಂತೂರು ಸ್ಟೇಷನ್ ಹುಡುಗಂದು ಮದುವೆ ಆಗಿತ್ತು. ಈಗ ರೀಸೆಂಟಾಗಿ ನಾವು ಮದುವೆಗೆ ಹೋಗಬೇಕಿತ್ತು, ಬಟ್ ಆದರೆ ಹೋಗೋದಕ್ಕಾಗಿರಲಿಲ್ಲ. ಹಾಗಾಗಿ ಬೀಗ್ರೂಟಕ್ಕೆ ಬಂದ್ವಿ. ಇನ್ನು ಹುಡುಗ ಹುಡುಗಿನ ಮಾತಾಡ್ಸ್ಕೊಂಡು ಊಟಕ್ಕೆ ಹೋದ್ವಿ. ಊಟ ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿತ್ತು. ಮಟನ್ ಸಾಂಬಾರು, ಮಟನು, ನಾಟಿ ಮರಿ ಮಟನ್ ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿತ್ತು. ಬಟ್ ಆದರೆ ಜಾಸ್ತಿನೇ ಹಾಕ್ಬಿಟ್ಟಿದ್ರು. ಅದನ್ನೆಲ್ಲ ಸೈಡಿಗೆ ತಳ್ಳಿ ನನಗೆ ಹೊಟ್ಟೆ ತುಂಬ ಅನ್ನ ತಿನ್ನಬೇಕು, <laughs> ಅದೆಲ್ಲ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಸೊ ಸೈಡಲ್ಲಿಟ್ಟು ಚೆನ್ನಾಗಿ ಅನ್ನ ತಿಂದೆ. ಇನ್ನು ಊಟ ಮುಗಿಸ್ಕೊಂಡು ಹೊರಟ್ವಿ. ಇನ್ನು ಸೋನೆ ಬರ್ತಾಯಿತ್ತು. ಇನ್ನು ಇಲ್ಲಿ ನಾವು ಹೋಗಿದ್ದು ಬಂದು ಕೇರಳಪುರ ಅಂತ ಹೇಳಿ ಅಲ್ಲಿ ನಿಯರ್ ಹೋಗಿದ್ದು. ಇನ್ನು ಬರ್ತಾ ಹಾಗೆಯೇ ಇಲ್ಲಿ ಚುಂಚನಕಟ್ಟೆ ರೂಟ್ ಕಡೆಯಿಂದ ಮೈಸೂರಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಇನ್ನು ಮೈಸೂರಿಗೆ ಹೋಗಿ ಮಳೆ ಮಾತ್ರ ಸರಿಯಾಗಿ ಶುರುವಾಗಿತ್ತು, ಚೆನ್ನಾಗಿ ಎಲ್ಲ ಕಡೆಯೂ ಮಳೆ ಹುಯ್ತಿತ್ತು. ಮಮ್ಮಿ ಮನೆಗೆ ಹೋಗಿ ಮಮ್ಮಿ ಮನೆಯಿಂದ ಮಕ್ಕಳನ್ನೆಲ್ಲ ಕರ್ಕೊಂಡು ಭವ್ಯನ ಮನೆಗೆ ಬಂದ್ವಿ. ಅಂದರೆ <clears throat> ಭವ್ಯನ ಊರಲ್ಲಿ ಇವತ್ತು ಹಬ್ಬ ಇತ್ತು, ದೊಡ್ಡಮ್ಮ ತಾಯಿ ಹಬ್ಬ ಅಂತ ಏನೋ ಹಬ್ಬ ಇತ್ತು. ಸೊ ಹಾಗಾಗಿ ಅಲ್ಲಿಗೆ ಬಂದ್ವಿ. ಇನ್ನು ಎಲ್ಲರೂ ಕೂತ್ಕೊಂಡು ಹಾಗೆ ಮಾತಾಡ್ತಾ ಇದ್ವಿ. ಸ್ನೇಹ ಅಂತ ಹೇಳಿ ಭವ್ಯನ ಹಸ್ಬೆಂಡ್ ಅಕ್ಕನ ಸೊಸೆಯವರು ಇಲ್ಲಿ ಪದ್ಮಕ್ಕ ಅಂತ ಹೇಳಿ ಕೂತಿದ್ದಾರೆ, ಇವ್ರ ಸೊಸೆಯವರು. ಎಲ್ಲರೂ ಕೂತ್ಕೊಂಡು ಹಾಗೆ ಮಾತಾಡ್ತಾ ಇದ್ವಿ. ಅದ್ರ ಜೊತೆಗೆ ಮಕ್ಕಳು ಕೂಡ ರೀಲ್ಸ್ ಮಾಡ್ತಾಯಿದ್ರು.
Start.
ಇದು ಯಾರು ತಾನೇ ನಗ್ತಿ? ಯಾಕೆ ನಗ್ತಾ ಇದೀಯ ನೀನು?
ದಿಶಾ ಹಿಂಗ್ ಹಿಂಗ್ ಆಡತ್ತೆ. ಇಲ್ಲಿ ದಿಶಾ ಭವ್ಯಕ್ಕೆ ದಿಶಾ ಹಿಂಗ್ ಹಿಂಗ್ ಆಡತ್ತೆ.
ಹೇಮು, ಸಾನು, ಹಾಗೆ ನೂತು, ಕನುಷಿ ಎಲ್ಲರೂ ಕೂಡ ಬಂದಿದ್ವಿ. ಎಲ್ಲ ಮಕ್ಕಳನ್ನು ಸೇರಿಕೊಂಡು ಒಂದಷ್ಟು ಡ್ಯಾನ್ಸ್ ಮಾಡ್ಕೊಂಡು ಕುಣ್ಕೊಂಡು ಆಡ್ಕೊಂಡಿದ್ರು. ಇನ್ನು ಅದಾದಮೇಲೆ ಇಲ್ಲಿ ಅಂದರೆ ತಂಬಿಟ್ಟಿನ ಆರತಿ ಕೊಡೋದಕ್ಕೆ ಅಂತ ಬಂದಿದ್ದು. ಅದು ನೈಟ್ ಹತ್ತು ಗಂಟೆ ಹತ್ತುವರೆ ಮೇಲೆ ಬರುವಂಥದ್ದಂತೆ. ಸೊ ಹಾಗಾಗಿ ಬಂದು ಎಲ್ಲ ನಿಂತಿದ್ವಿ. ಇಲ್ಲಿ ನೋಡಿ ತಂಬಿಟ್ಟಿನ ಆರತಿನ ಕೆಳಗಡೆ ಇಟ್ಕೊಂಡು ಎಲ್ಲರೂ ಕೂತಿದ್ರು. ಇನ್ನು ನಾನು ಸುಮ್ಮನೆ ಹಾಗೆ ನೋಡೋಣ ಅಂತ ಹೇಳಿ ಬಂದ್ವಿ. ಇನ್ನು ಅಷ್ಟರಲ್ಲಿ ಸೌಮ್ಯನೂ ಕೂಡ ಬಂದ್ಲು.
ನಮ್ಗ್ ಹೋದ ವರ್ಷ
ಅಲ್ಲ ಕಣೆ, ಎಲ್ರು ಮಳೆ ಅಂತ ಸಿಂಪಲ್ ಆಗಿ ಬಂದ್ರು, ನೀನ್ ಮಾತ್ರ ಬರ್ಬೇಡ.
ನಾವು ಅವಳು ಯಾವಾಗ್ಲೂ ಹಂಗೆ ಅವಳು.
ತಿರ್ಕೊಂಡು ತಪ್ಕೊಬಿಡೇಮೋ, ಬಿಡ್ಬೇಡ ಬಿಡ್ಬೇಡ.
ನಮ್ಮ ಮಗಳಂತ ಹೋಗದಾಗೆ ನಿಮ್ಮಮ್ಮ ಅಲ್ಲಿ ಅಡಿಗೆ ಮನೇಲಿ ಐತೆ, ಹೋಗು. ಇಲ್ಲಿ ನೋಡು, ಮಾದೇವಮ್ಮ ಟೂ ಬಂದಿ ಮ್ಯಾಗಿ ಕೂದ್ಲು.
ಎತ್ತಕೋ ಎತ್ತಕೋ ಎತ್ತಕೋ, ರಗ್ಗೋಸ್ಕೊಬಿಡು, ನಿಮ್ಮ ಅಮ್ಮನಿಗೂ ಸೇರ್ಸಿ ರಗ್ಗೋಸ್ಕೊಬಿಡು. ಇನ್ನು ಮುದ್ದುಗೆ ಅವ್ರ ಅತ್ತೆ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೋಸ್ಕರ ಸ್ನೇಹ ರೇಗಿಸ್ತಾ ಇದ್ಲು, ನಮ್ಮಮ್ಮ ಇದು ಹೋಗು ಹೋಗು ಅಂತ ಹೇಳಿಬಿಟ್ಟು ರೇಗಿಸ್ತಾ ಇದ್ಲು. ಅವನು ಅದನ್ನು ಆಟ ಆಡ್ತಿದ್ದ. ಇನ್ನು ಎಲ್ಲರೂ ಮಲಗಿ ಎದ್ವಿ. ಇನ್ನು next day morning fresh up ಆಗಿ ಬಂದ್ವಿ. ಇನ್ನು ದೇವಸ್ಥಾನಕ್ಕೆ ಹಿಂದಿನ ದಿನ ತಂಬಿಟ್ಟಿನ ಆರತಿ ಕೊಟ್ಟಿರ್ತಾರೆ. ಇವತ್ತು ನಾನ್ ವೆಜ್ನ ಮಾಡ್ಕೊಂಡೋಗಿ ಅದನ್ನು ಕೊಡೋ ಅಂಥದ್ದು. ಸೊ ಹಾಗಾಗಿ ನಾನ್ ವೆಜ್ ಬೆಳಗ್ಗೆನೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿಬಿಟ್ಟು ಅಲ್ಲಿಗೆ ಕೊಟ್ಟು ಕಳ್ಸೋದಕ್ಕೆ ರೆಡಿ ಮಾಡ್ತಾಯಿದ್ವಿ. ಇನ್ನು ಹಾಗೆಯೇ ಭವ್ಯಗೆ ಕಬೋರ್ಡ್ ಮಾಡಿಸಿದಾಗ ತೋರಿಸಿದ್ದೆ ಅಲ್ವಾ, ಸಂತು ಫ್ರೆಂಡ್ ಹತ್ರ ಮಾಡಿಸಿದ್ದು. ಸೊ ಹಾಗಾಗಿ ಏನೇನು ಮಿಸ್ಟೇಕ್ ಆಗಿದೆ, ಏನೇನು ಆಗಿದೆ ಅಂತ ಹೇಳಿ ಎಲ್ಲದನ್ನು ಹಾಗೆ ನೋಡ್ತಾ ನಿಂತಿದ್ವಿ. ನಾನು ಬಂದೇ ಇಲ್ಲ ಕರೆಕ್ಟಾಗಿ, ಯಾವುದನ್ನು ನೋಡೋಕ್ಕೆ ಆಗಿರಲಿಲ್ಲ. ಇವತ್ತು ಅದನ್ನೇ ಕೇಳ್ತಾ ನಿಂತಿದ್ವಿ. ಇನ್ನು ಚಿಕನ್ ಚಾಪ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ನ ಅದು ನೀರೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಫ್ರೈ ಮಾಡೋದಕ್ಕೆ ಇಟ್ಟಿದ್ವಿ. ಇನ್ನು ಭವ್ಯನೂ ಕೂಡ ಮಸಾಲೆಗೆ ಕಾಯಿನ ತುರ್ಕೊಂಡು ರೆಡಿ ಮಾಡ್ಕೊತಾ ಇದ್ಲು. ಇನ್ನು ಹಾಗೇನೆ ಮಾ ಸಾನು, ಹೇಮು ಹೇಮು ಇಬ್ಬರೂ ಎದ್ದಿರಲಿಲ್ಲ. ಅವರಿಬ್ಬರು ಹತ್ತು ಗಂಟೆ ಆದರೂ ಎದ್ದೇಳೋದಿಲ್ಲ. ಇನ್ನು ಈ ಚಿಲ್ಟಾರಿ ಪಲ್ಟಾರಿ ಕನುಷಿ, ದಿಶಾ, ನೂತು ಎಲ್ಲರೂ ಕೂಡ ಎದ್ದು ಆಟ ಆಡ್ತಾಯಿದ್ರು. ಹಾಗೇನೆ ಇನ್ನು ಜೊತೆಗೆ ಅದೆಲ್ಲ ಮಾಡಿ ಕೊಟ್ಟು ಕಳಿಸಿದ್ವಿ. ಇನ್ನು ಹಬ್ಬ ಇವತ್ತು ನಾನ್ ವೆಜ್ ಅಂತ ಹೇಳಿದೆ ಅಲ್ವಾ, ನೆಂಟರನ್ನೆಲ್ಲ ಕರೆದು ಊಟಕ್ಕೆ ಕೊಡೋದಕ್ಕೆ ಅನ್ ಮನೆಯಲ್ಲಿ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಅಲ್ಲೇ ಬೇಸ್ಮೆಂಟಲ್ಲಿ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ನಾನ್ ವೆಜ್ ಎಲ್ಲದನ್ನು ಮಾಡ್ತಾಯಿದ್ರು. ಹಾಗೆಯೇ ಚಿಲ್ಲಿ ಚಿಕನ್ ಮಾಡ್ತಾಯಿದ್ರು. ಅದ್ರದ್ದು ಹೇಗೆ ಮಾಡ್ತಿದ್ರಿ ಅಂತ ಹೇಳಿ ಅವ್ರನ್ನ ಹಾಗೆ ಕೇಳ್ತಾಯಿದ್ದೆ, ನನ್ನ ರೆಸಿಪಿ ಹೇಳಿ ಅಂತ ಹೇಳಿಬಿಟ್ಟು. ಇನ್ನು ಅದಾದಮೇಲೆ ಮನೆ ಕೆಲಸಗಳು ಮನೆ ಒಳಗಡೆ ಇದ್ದಿದ್ದಷ್ಟೇ, ಇನ್ನು ಕೆಳಗಡೆ ಎಲ್ಲ ಭಟ್ರೆ ಎಲ್ಲ ಕೆಲಸನೂ ಮಾಡ್ಕೊತಾಯಿದ್ರು. ನಾವು ಮಸಾಲೆ ಏನು ರುಬ್ಕೊಡ್ಬೇಕು ಅದನ್ನೆಲ್ಲ ರುಬ್ಕೊಟ್ಟು ರೆಡಿ ಮಾಡಿದ್ವಿ. ಇನ್ನು ಜೊತೆಗೆ ಮಮ್ಮಿ ಹಾಗೆಯೇ ನಮ್ಮ ಚಿಕ್ಕಮ್ಮಂದಿರು ಸರೋಜ ಆಂಟಿ, ಜಯಂತ್ ಆಂಟಿ ಎಲ್ಲರೂ ಕೂಡ ಬಂದಿದ್ದರು. ಅವ್ರ ಜೊತೆ ಹಾಗೆ ಮುದ್ದು ಮಮ್ಮಿನೂ ಆಂಟಿನೂ ಮಾತಾಡ್ತಾಯಿದ್ರು. ಜಯಂತ್ ಆಂಟಿನೂ ಮುದ್ದು ಸರೋಜ ಆಂಟಿ ಜೊತೆ ಆಟ ಆಡ್ತಾಯಿದ್ದ ಬೆಲೂನ್ ಇಟ್ಕೊಂಡು. ಇನ್ನು ಅದಾದಮೇಲೆ ಅಡುಗೆ ಎಲ್ಲ ರೆಡಿ ಆಯಿತು. ನನಗೆ ಫಸ್ಟಿಗೆ ಹೋಗಿ ಕೂತ್ಬಿಡೋಣ, ಇನ್ನು ಆಮೇಲೆ ತಿನ್ನೋಕೆ ಮನಸ್ಸೇ ಬರೋಲ್ಲ ಅದು ನೋಡ್ತಾ ನೋಡ್ತಾ ಅಂತ ಹೇಳ್ಬಿಟ್ಟು ಹೋದ್ವಿ.
ಚೆನ್ನಾಗಿತ್ತು ಅಡುಗೆ ಎಲ್ಲ. ಬಟ್ ಏನೇ ಆದರೂ ನಾನ್ ವೆಜ್ಜು ಇಲ್ಲ ಕಮ್ಮಿ ಇದೆ ಅಂದಾಗಲೇ ತಿನ್ನಬೇಕು ಅನ್ಸೋದು. ದಿನಾ ತಿಂದು ತಿಂದು ಬೇಜಾರಾಗಿದ್ದಾಗ ಅದನ್ನ ಏನೇ ತಿಂತೀನಿ ಅಂದರೂ ಮನಸ್ಸೇ ಬರೋದಿಲ್ಲ. ನಾನು ಹೇಳ್ದಾಗೆ ನನಗೆ ಫಸ್ಟು ಅನ್ನ, ಅದನ್ನು ಚೆನ್ನಾಗಿ ತಿಂತೀನಿ. ಸೈಡ್ಸಲ್ಲಿರೋದೆಲ್ಲ ಸೈಡಲ್ಲಿ ಇಟ್ಟಿರ್ತೀನಿ ಈ ರೀತಿ. ಅದು ಲಾಸ್ಟಲ್ಲಿ ತಿನ್ನೋ ಥರ ಅಭ್ಯಾಸ ನಂದು. ಆದರೆ ತಿನ್ನೋದು, ಇಲ್ಲಾಂದರೆ ಬಿಡೋದು. ಆ ಥರ ಚೆನ್ನಾಗಿ ಊಟ ಮಾಡಿದೆ. ಇನ್ನು ಅದಾದಮೇಲೆ ಈ ಪಾಪು ಅವ್ರ ಮಮ್ಮಿ ಡ್ಯಾಡಿ ಇಬ್ಬರು ಊಟಕ್ಕೆ ಹೋಗಿದ್ರು. ಹಾಗಾಗಿ ಎತ್ಕೊಂಡಿದ್ದೆ ಮುದ್ದು, ಪಾಪು ಪಾಪು ಅಂತ ಹೇಳ್ಬಿಟ್ಟು ಆಟ ಆಡಿಸ್ತಾ ಇದ್ದ.
ಹ್ಮ್ ಆಮೇಲೆ ಗೊತ್ತಾಯ್ತದೆ ಮೇಂಟೆನೆನ್ಸ್.
ಗೊತ್ತಾ ನೀರು ಚೆನ್ನಾಗೈತೆ ಅಂತ. ಯಾವ್ದೇ ಮೇಡಮ್ ಕೈ ತೆಗ್ದಿದ್ದೀರೇನು?
ಅಯ್ಯೋ, ಏನೇನ್ ತೆಗ್ದಿದ್ದಾರೋ ಅಲ್ಲಿ ನಾವು ಹೆಂಗ್ ತೆಗ್ದವ್ರು ನೋಡಿ ಇಲ್ಲಿ.
ಎಲ್ಲಿ ಇದುವೆ ಕೈ ಬಳೆ.
ಕೈ. ಅಕ್ಕ ಅದೇನೋ ಕಾಲೇಜ್ ಮಾಡಾಕ ಆ ಥರ ಫೋರ್ ಸ್ಪಿಟ್ಸ್ ಅಲ್ಲಿ ಅಂತ ಹೇಳ್ದು.
ಮತ್ ಹೆಂಗೋ.
ಸರಿ ಹಾಕ್ತೀನಿ ಬಿಡು ಆಯ್ತು ಅಂತ.
ಇನ್ನು ಸೌಮ್ಯ ತಂಬಿಟ್ಟ ಆರತಿ ಮುಗಿಸ್ಕೊಂಡು ನೈಟ್ ಅಲ್ಲಿಂದ ಹೋಗಿದ್ಲು. ಇನ್ನು ಎಲ್ಲ ಮುಗಿದ ಮೇಲೆ ಸಂಜೆ ಹೊತ್ತಿಗೆ ಬಂದ್ಲು. ನಾವು ಊಟ ಎಲ್ಲ ಮುಗಿಸಿ ಹಾಗೆಯೇ ಮಾತಾಡ್ತಾ ಕೂತಿದ್ವಿ. ಆ ಟೈಮಿಗೆ ಅವಳಿ ಬಂದ್ಲು. ಅಂದರೆ ಅವರು ಹಬ್ಬ ಮಾಡ್ತಾರೆ, ಬಟ್ ಆದರೆ ಜಾಸ್ತಿ ಯಾರು ಗೆಸ್ಟ್ಗಳನ್ನ ಕರೆದಿರ್ಲಿಲ್ವಂತೆ. ಅವ್ರ ಅಮ್ಮ, ಚಿಕ್ಕಮ್ಮ, ತಂಗಿ ಎಂದಿರು ಇವ್ರನ್ನ ಕರೆದು ಹಬ್ಬ ಮಾಡಿದ್ದು. ಎಲ್ರದ್ದು ಊಟ ಮುಗಿಸಿದ್ದಾದ್ಮೇಲೆ ಕರೆದು ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೆ ಅಂತ ಹೇಳಿ ಅವಳು ಬಂದ್ಲು. ಇನ್ನು ಹಾಗೆ ಬಂದವರು ಎಲ್ಲರೂ ಮಾತಾಡ್ತಾ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಮಾತಾಡ್ತಾ ಕೂತಿದ್ವಿ. ಇನ್ನು ಮುದ್ದುನು ಕೂಡ ಮಲ್ಕೊಂಡು ನಿದ್ರೆ ಮಾಡ್ತಿದ್ದ. ಸ್ನೇಹ ಫೋನಲ್ಲಿ ಫೋಟೋಸ್ಗಳೆಲ್ಲ ನೋಡಿಕೊಂಡು ಕಾಮಿಡಿ ಮಾಡಿಕೊಂಡು ಆ ವಿಚಾರನ ಹಾಗೆ ಮಾತಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಇದ್ಲು ಅಷ್ಟೇ. ಸೌಮ್ಯ ತುಂಬ ಹೊತ್ತೇನು ಕೂತ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಮನೆಯಲ್ಲಿ ಇನ್ನೂ ಅವ್ರ ಅಮ್ಮ ತಂಗಿ ಎಲ್ಲ ಇದ್ದರು, ಸಂಜೆ ಹೋಗ್ತಿದ್ರಂತೆ. ಸೊ ಹಾಗಾಗಿ ಬಾ ಅಂತ ಹೇಳ್ಬಿಟ್ಟು ಅವಳು ಕೂಡ ಮನೆಗೆ ಹೋದ್ಲು. ಈ ರೇಂಜ್ ಕಾರ್ಡ್ಸ್ ಆಡ್ತವ್ರೆ. ಕಾಸಾದರೂ ಇದ್ರೆ ಕಾರ್ಡ್ಸ್ ಆಡಿದ್ರೆ ಒಂದು ಬೆಲೆ
ದುಡ್ಡು ಕೊಡ್ಬೇಕಾಗಿರೋದು ನೀನೇ.
ಟೂ ಟೂ ರುಪೀಸ್ ಅಷ್ಟೇ ಬಜೆಟ್.
ಅಲ್ಲ ಅಲ್ಲ ಅಮ್ಮು, ಚೇ ನೀನು ನಿಜಕ್ಕೂ ನೀನು ಮೈಂಡಲ್ಲಿ ಮಂಜಾಕ ಹೆಂಗಾಗ್ಬಿಟ್ಟವಳೆ ಗೊತ್ತಾ ಅಮ್ಮು, ನಾನು ಬೆಳ್ದಿಲ್ಲ ಬೆಳ್ದಿಲ್ಲ ಅಂತ ಕಾಸಲ್ಲಿ
ಇಲ್ಲ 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 ಇಲ್ಲ, ಐವತ್ತು ಪೈಸೆ ಕಟ್ತೀನಿ ನಾನು.
ಹೌದು ಹೌದು, ಅದ್ ನಿಜ ಅಕ್ಕ.
ಬೆಳೀತಾ ಇಲ್ಲ ಅವಳು. ಮುಂದಕ್ಕೆ ಹೋಗೋದು
ಬೇಕಾರೆ ಒಂದ್ ಪಕ್ಷ ಬೇಕಾರೆ ಹಿಲ್ಸಕ ಬೆಳೆದ್ಬಿಟ್ರು ಕಾಸಲ್ಲಿ ಬೆಳೆದ್ರು.
ಹೀಲ್ಸಲ್ಲಿ ಬೆಳೆದ್ರು ಕಾಸಲ್ಲಿ ಬೆಳೆಯಲ್ವಂತೆ ಅವಳು.
ಯಾಕ್ರವ ಆಯ್ತು.
ಅಂದ್ರೆ ಇರೋದ್ರಲ್ಲಿ ಹೆಂಗೆ
ಉದ್ದ ಹಾಕಿದ್ರೆ ಏನ್
ಉದ್ದ ಉದ್ದ ಆಗ್ಬಿಡ್ತಿದ್ ಬೇಕಾರೆ.
ಕೊಡೋದ್ರಲ್ಲಿ ಕೊಡೋದ್ರಲ್ಲಿ
ತಗೊಂಡಿದ್ರು ಬೆಲೆ ಕೊಡಕ್ಕಂತ.
ಯಾರೋ ನೀನ್
ಹಾ
ನಾನು ನಾನು ಇಲ್ಲ
ಕಿತ್ತಾಕೊಂಡಿದ್ದು.
ಸಾನು.
ಇಲ್ಲ, ಐದು ಐದು ಐತೆ ನನ್ನ ಹತ್ರ ಈಗ. ನಾನು ಐದು ತಗೊಂಡಿರೋದಿಲ್ಲ, ನಾನು ತಗೋಬೇಕು ಐದು. ಇರಿ ಇರಿ ಇರಿ, ಏನು ತೋರಿಸ್ತಾರೆ.
ಇಲ್ಲಿ ಫುಲ್ಲು ಬ್ಲೂ ಕಲರ್ ಲೈಟ್ ಒಂಥರ ಅನ್ಸ್ತೈತೆ, ಮಂಜೈತೈತೆ.
ಹ್ಮ್
ಮಾಡ್ಕೊಳ್ಳಿ ಇವಾಗ ವಿಡಿಯೋನ.
ಕಾಣಿಸ್ತಾ ಇದೆಯಾ ಫ್ಲಾಶ್ ಲೈಟಲ್ಲೇನೆ? ವಿಡಿಯೋ ಹೆಂಗ್ ಹೊಡ್ಕೊಳ್ಳ ನೀ ಹೇಳು, ಹೊಡಿಯೋದು ಹೆಂಗೆ ವಿಡಿಯೋದಲ್ಲಿ?
ಆಡು ಸನು ಬೇಗನೆ.
ಇರಿ ಇರಿ, ಜಾಸ್ತಿ ಹಂಗೆ ನೆನ್ನೆ ಆ ಅದರದ್ದು ಪದ್ಮಾಂಟಿ ಫೋನ್ ಕೆಡ್ಸಿ ಯಾರೋ ನೋಡ್ತಾ ಇರೋದು, ಫೋನ್ ಕೆಡ್ಸೋದು ಹಿಂಗೆ
ಹ್ಮ್
ಫೋನ್ ಕೆಡಿಸಿ ನೀವು ಅಂತ ಗೊತ್ತಿಲ್ಲ.
ಅದೊಂಥರ ಏಮು ಏಮು ಏನಂತಂದು ಗೊತ್ತಾ?
ನಾನೇ
ಅಲ್ಲಿಂದ ಇಲ್ಲಿ- ಇಲ್ಲಿಂದ ಅಲ್ಲಿ ತನಕ ಎಸೆ ಫೋನ್ ಕೆಡುತ್ತದೆ.
ಆದ್ರೆ ಇವಾಗಿನ ಮಕ್ಳು
ಏ ಹಂಗೆ ಅಮ್ಮು, ನಾನು ಏನಾದರೂ ಮಾತಾಡಿದ್ರೆ ಅದು ಹೆಂಗೆ ಮಾಡೋದು, ಅದು ಹೆಂಗೆ ಹೇಳ್ದಲ್ಲ, ಆಮೇಲೆ
ದಿಶಾ ಏನೇ ಅಂದ್ರೆ ನೀನ್ ಯಾಕೆ ಹಂಗ್ ಮಾಡ್ದೆ, ಅದಕ್ಕೆ ನಾನು ಮಾಡ್ದೆ.
ಆಮೇಲೆ ಅಲ್ಲೇ ಇಲ್ಲ ಅಂದ್ರೆ ಅಲ್ಲೇ ಇಲ್ಲ ಅಂದ್ರೆ ಹೆಂಗಿರುತ್ತೆ?
ಅಲ್ಲ, ಅಮ್ಮ ಹಂಗೆ ಅಮ್ಮಂಗ್ ನಮ್ಮ ಅಮ್ಮಂಗೆ ಎಲ್ಲೈತೆ ಅಂತ ಕೇಳೋದು ಒಂದೇ, ಕೇಳದೇ ಇರೋದು ಒಂದೇ. ಆ, ಅಮ್ಮ ಚಾರ್ಜರ್ ಎಲ್ಲಿ ಅಂದ್ರೆ ಅಲ್ಲೇ ಇಲ್ಲ.
ಸೌಮ್ಯ ಬಂದು ಕನುಷಿನ ದಿಶುನ ಅವಳು ಬಂದಾಗ್ಲೇ ಜೊತೆ ಕರ್ಕೊಂಡು ಹೋಗಿದ್ಲು. ಸೊ ಹಾಗಾಗಿ ಫೋನ್ ಮಾಡಿಬಿಟ್ಟು ಬನ್ರೆ ಬನ್ರೆ ಏನು ಮಾಡ್ತಾ ಇದ್ದೀರಿ ಅಂತ ಕರೀತಾ ಇದ್ಲು. ಭವ್ಯ ಬರೋ ಹಾಗಿರಲಿಲ್ಲ, ಅಂದರೆ ಮನೆಯಲ್ಲಿ ಇನ್ನೂ ಗೆಸ್ಟ್ ಇದ್ರಲ್ವ, ಸೊ ಹಾಗಾಗಿ ಹೇಗೆ ಗೆಸ್ಟ್ ಬಿಟ್ಟು ಬರೋದು, ಅದಕ್ಕೆ ನೀನು ಹೋಗಿ ಬಾ ಅಂತ ಹೇಳಿದ್ಲು. ಸೊ ಹಾಗಾಗಿ ನಾನು ಸೌಮ್ಯನ ಮನೆಗೆ ಬಂದೆ. ಬಿಟ್ಬಿಟ್ಟು ಇಲ್ಲಿ ಕೆ ಎಫ್ ಸಿ ಬೇರೆ ತರಿಸಿಟ್ಟವಳು ನೋಡಿ.
ಹೊಸ್ದಾಗಿ ಕಾಪರ್ದು ಡ್ರಮ್ ಬೇರೆ ತಗೊಂಡವಳು, ಚೆನ್ನಾಗೈತೆ. ಅದ್ರ ಸ್ಟ್ಯಾಂಡ್ ಅಲ್ಲ, ಸ್ಟ್ಯಾಂಡ್ ಮೇಲೆ ಬಕೆಟ್ ಇಕ್ಕೊಂಡವಳು ಇಲ್ಲಿ.
ಅದು ಸ್ಟ್ಯಾಂಡ್ ಏ ಇಲ್ಲಿ ಬೆಳಗ್ತಾ ಇದೆ, ಇದಕ್ಕೆ ಇಡೋದು ಅದ್ರ ಮೇಲೆ ಕರೆಕ್ಟಾಗಿ ಇದು ತೆಗ್ದಿಟ್ರೆ ಹಿಂಗಿರುತ್ತೆ.
ಹ್ಮ್
ಚೆನ್ನಾಗಿತ್ತು ಅಂತ ನಾನು
ಚೆನ್ನಾಗೈತೆ ಮಾತ್ರ. ಈ ಥರ ಬೊಟ್ ಬೊಟ್ ಥರ ಇದ್ರೆ ಆದಷ್ಟು ಕರೆ ನಿಲ್ಲಲ್ಲ.
ಚೆನ್ನಾಗಿ. ಹ್ಮ್ ಅಲ್ಲ
ಹ್ಮ್ ಚೆನ್ನಾಗೈತೆ ಇದು. ಹ್ಮ್, ಅಲ್ಲಾಡಲ್ಲ ಅಲ್ವಾ, ಕರೆಕ್ಟಾಗಿ ಬರುತ್ತೆ.
ಅಲ್ಲಾಡಲ್ಲ, ನೀರು ಕರೆಕ್ಟಾಗಿ ಹಿಡಿತದೆ. ಒಂದು ಲೋಟ ಅದು ತಕೊಂಡೆ ನಾನೂರು ಚಿಲ್ಲರೆ, ಅದು ಅದೇನೋ ಹಾಕೋದು.
ಆಹ್ ಲೇ, ಅವತ್ತು ತೊಳೆಯೋಕ್ಕಾಗಲ್ಲ ಕಣೆ, ಲೋಟ ಯಾಕೆ ಬೇಕಿತ್ತು, ನಿನ್ ಕೆಲ್ಸವಿಲ್ವಾ?
ಬೆಳಗ್ಗೆ ಹಾಕಷ್ಟಲ್ಲೇ ಆಯ್ತು.
ಇಲ್ಲೇನು ಮಟನ್ ಸಾಂಬಾರ ಇದು, ಇಲ್ಲಿ ಚಿಕನ್ ಗ್ರೇವಿ, ಇದು
ಹ್ಮ್ ಅದು ಚಿಕನ್ ಗ್ರೇವಿ, ಅಲ್ಲಿ ಮಟನ್ ಸಾರು, ಇದು ಉಪ್ರದು ನಾಟಿ ಕೋಳಿ.
ಅದು ಮಟನ್ ಸಾರೇನೆ, ನಾಟಿ ಕೋಳಿ. ಓಹೋ, ಏನು ಅದ್ರ ಜೊತೆಗೆ ಅಲ್ಲಿ ಬೇರೆ ಕೆ ಎಫ್ ಸಿ. ಒಬ್ಬೊಬ್ಬೊಬ್ಬ ಏನೇನು ತೆಗ್ದವಳು ಬರ್ರಯ್ಯ, ಫುಲ್ ಚೇಂಜ್ ಮಾಡಾಕ್ಬಿಟ್ಟವಳೆ.
ನೋಡು, ನೀನೇ ನೀನೇ ತೆಗಿತಿ ನೋಡು, ನಾನೇ ತೆಗ್ದಿಲ್ಲ.
ಇದು ಇದು ಸೇಮು ಇಲ್ಲಿ. ಏ, ಇದು ಅಂಟಾಗ್ಬಿಡುತ್ತೆ ಬೇರೆ ಎಲ್ಲಾದ್ರೂ ಹಾಕು ಸಮಯ.
ಏ ನಂದೇನು ಇದಾಗಲ್ಲ.
ಇದೂನು ಇದು ಹೊಸ್ದಾಗಿ ಹಾಕ್ಸವಳೆ ಸುಮಾರು.
ಆ ಇದು ಅಸ್ತು
ಇದು ಸ್ಟಿಕ್ ಆಗೈತೆ ಸಮಯ ನೀಟಾಗಿ ಗಟ್ಟಿಯಾಗಿ.
ಸಾಕತ್ತಾಗೈತೆ.
ಅಯ್ಯೋ
ಅದು ಗೋಡೆನೆ ಕಿತ್ ಬರ್ತದೆ. ನಾನು ಅದೊಂಚೂರು ಮೇಕಾಗೋಯ್ತು ಅಂದ್ಬಿಟ್ಟು ಎಳಿದ್ನ, ಗೋಡೆ ಇದು ಇದೇ ಬಂದ್ಬಿಡ್ತು ಮೇಲ್ಗಡೆ ಇದೆ, ಅದನ್ನ ತೆಗ್ದು ಅಲ್ಲಿ ಹಾಕ್ತೆ.
ಕಿಚನ್. ಹಾಂ, ಈ ಥರ ಇಲ್ಲೆಲ್ಲ ಡೆಕೋರೇಷನ್ ಇಲ್ಲಿ. ಅದು ಇನ್ನೊಂದು
ಎರಡು ಇತ್ತು, ಅಲ್ಲೊಂದು ಹಾಕ್ತೆ ಇಲ್ಲೊಂದು ಹಾಕ್ತೆ
the kitchen is the heart of the home ಅಂತೆ. ಹ್ಞೂ ನಿಜ ಅದು. ಮೈ ರೂಲ್ ಅದು ಅವ್ರ ಯಜಮಾನ್ರು ನೋಡ್ಲಿ ಅಂತ ಹಾಕೊಳ್ಳಿ, ಯಾವಾಗಲೂ ಅವ್ರ ಯಜಮಾನ್ರು ಬಂದು ಅಡುಗೆ ಮಾಡ್ತಾರೆ ಅಂದ್ಬಿಟ್ಟು ಅವಳ ಕಿಚನ್ ಅವ್ರ ರೂಲ್ ಅಂತ. ಚೆನ್ನಾಗೈತೆ ಈ ಪೋರ್ಷನ್, ಚೆನ್ನಾಗೈತೆ ಕಣೆ ನೋಡಕ್ಕೆ.
ಅಲ್ವಾ?
ಇದನ್ನ ಇಲ್ಲೇ ಎಲ್ಲಾದ್ರೂ ಮೊಳೆ ಹಾಕ್ಬಿಟ್ಟು ಅದೇ ಥರ ಸ್ಟಿಕ್ಕರ್ ಹಾಕ್ಬಿಟ್ಟು ಒಂದು ಗೋಡೆಗೆ ಹಾಕು, ಸ್ಟ್ರೇಟ್ ಬಂದಿಲ್ಲ ಅದು.
ಆ ಕಡೆಗೆ ಅಲ್ವಾ, ಅಲ್ಲಿ ಹಾಕಿದ್ರೆ ಚೆನ್ನಾಗಿರ್ತದೆ.
ಹ್ಞೂ
ಏ ಅದು ಹಿಂಗ ಹಾಕಿದ್ವಲ್ಲ, ಸುಮ್ಮನೆ ಹಿಂಗಿತ್ತಲ್ಲ ಅಂತ ಅದಕ್ಕೆ ಸಿಕ್ಸ್ದೆ ಮೊಳಗೆ ಹಾಕ್ಬಿಟ್ಟು
ಅದೇ ಅಂಥದ್ನೇ ಒಂದು ಅಲ್ಲಿ ಸ್ಟಿಕ್ಕರ್ ಅಂಟಿಸ್ಬಿಡು.
ಆಯ್ತು ನೋಡು
ಇವೇನೇನು ಹಾಕಿದಿ? ಉಪ್ಪು ಪೌಡ್ರ್, ಉಪ್ಪು, ಉಪ್ಪಿನಕಾಯಿ, ಇದು ಹುಣ್ಸೆಹಣ್ಣು. ಏನು ಗುರು ಇದುವೇ. ಓ ಒಂದು ಸ್ಟ್ಯಾಂಡ್ ಆರ್ಡರ್ ಮಾಡಾಕ್ಬಿಟ್ಟವಳೆ.
ಸ್ಟ್ಯಾಂಡ್ ಅವ ನೀನೇ ನಿಂಗೆ ತೆಗಿತಿದ್ದೆ, ಹಿಂಗೆಲ್ಲ ಇಟ್ಟಿವ್ನಿ.
ಹಿಂಗೆ ಇಟ್ಟಿದ್ರೇನು ಮಾಮೂಲಿ ಮನೆ ಅಂದಮೇಲೆ ಏನು ಮಾಡೋಕ್ಕಾಗಲ್ಲ. ಅಂದ್ರೆ ಹಬ್ಬದ ಟೈಮಲ್ಲಿ ಕೆಲಸಗಳಿದ್ದಾಗ.
ಹಬ್ಬದ್ದು ಅಲ್ಲಿಟ್ಟಿದ್ನ, ಅದೆಲ್ಲ ಇಲ್ಲಿಟ್ಟಿದ್ನ, ನೀನ್ ಮೇಲ್ ತಗ್ಸ್ಬೇಕು ಅಲ್ಲಿ ರೆಡಿ ರೆಡಿ.
ಹ್ಞೂ ಏ ಇಲ್ಲ, ಸ್ಟ್ಯಾಂಡ್ ಚೆನ್ನಾಗೈತೆ.
ಸಾವಿರದ ನಾನ್ನೂರು ಏನೋ ಚಿಲ್ಲರೆ ಮೇಲೆ ಇಡ್ಬೋದು.
ಹ್ಞೂ ಕಾಸ್ಟ್ಲಿ ಅದು, ಪರವಾಗಿಲ್ಲ ಕೊಡ್ಬೋದು. ಕಮ್ ಕಬ್ಬಣ ಚೆನ್ನಾಗೈತಲ್ಲ ಸಾವಿರದ ನಾನ್ನೂರು ಆದ್ರೆ.
ಹ್ಞೂ ಹೆಂಗೈತ್ ನೋಡಿ, ಚೆನ್ನಾಗೈತೆ, ಗಟ್ಟಿ ಐತಿ ಇದು.
ಆಮೇಲೆ ಇದು ಹ್ಞೂ ಸ್ವಲ್ಪ ಹ್ಞೂ ಕೂತ್ಕೊಂಡ್ರೆ ಸಾಕು, ಇಷ್ಟಿದ್ರೆ ಕೊಡ್ಬೋದು, ಏನಿಲ್ಲ.
ಇಲ್ಲಿ ನೋಡು, ಇದ್ರ ಮೇಲೆ ಹಿಂಗೈತೆ.
ನನಗೇನು ಗೊತ್ತಾ, ಈ ಏರ್ ಫ್ರೈಯರ್ ತಗೊಂಡ್ರೆ ಇನ್ನೊಂದು ಇಲ್ಲೊಂದು ಅಲ್ಲೊಂದು ಇಡಕ್ಕಿರ್ಲಿ ಅಂದ್ಬಿಟ್ಟು ನಾನು ತಗೊಳ್ಳೋಣ ಅಂತ ನಾನು ಪ್ಲ್ಯಾನ್ ಹಾಕಿದ್ದೀನಿ.
ಹ್ಮ್ ಹಾ ನಾನು ಇದಕ್ಕೆ ಮಿಕ್ಸಿ ಇಟ್ಬಿಟ್ಟು ಅದಿಟ್ಟಿದೆ, ಇದೆಲ್ಲ ಒಳಗಿಟ್ಟಿದೆ, ಈಗ ಇಟ್ಟಿವ್ನಿ.
ಹ್ಞೂ ಬಿಡು, ಹಬ್ಬ ಮುಗಿದ್ಮೇಲೆ ಒಟ್ಟಿಗೆ ಮತ್ತೆ ಇನ್ನೊಂದು ರೌಂಡ್ ಕ್ಲೀನು.
ಎಲ್ಲ ನೋಡಿ, ಎಲ್ಲ ಹೆಂಗ್ ಕ್ಲೀನ್ ಮಾಡೋರು.
ಇನ್ನು ನಾನು ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ, ನೈಟು ಅಲ್ಲೇ ಇದ್ದು ಇನ್ನು ಬೆಳಗ್ಗೆ ಹೊತ್ತಿಗೆ ಎದ್ದು ಬಂದೆ. ಭವ್ಯ ಅಷ್ಟರಲ್ಲಿ ಚಿತ್ರಾನ್ನ ಮಾಡಿದ್ಲು ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಇನ್ನು ಅದನ್ನು ಹಾಕೊಂಡು ತಿಂತಾಯಿದ್ರು. ಇನ್ನು ಮುದ್ದು ಅವ್ರ ಅತ್ತೆ ಊಟ ತಿಂದ್ಬಿಟ್ಟವ್ರೆ ಅಂತ ಹೇಳ್ಬಿಟ್ಟು ಜಗಳ ಮಾಡ್ತಿದ್ದ.
ನಾ ಕೊಡು ಮತ್ತೆ ನೀನು ಅನ್ನ ಯಾಕೆ ತಿಂದೆ ಅಂದೆ? ಹೋಗು, ನೀ ಚಾಕ್ಲೇಟ್ ಕೊಡು.
ಯಾಕೆ ತಿಂದೆ ಅನ್ನ, ಯಾಕೆ ತಿಂದೆ ಅಂತೆ.
ನೀನೇನೇ ಆಡೋದು, ಹೋಗು. ನೋ, ನೀನ್ ಬೇಡ.
ಅಯ್ಯೋ ಮ್ಯಾಲ್ಗೆ.
ಕಣ್ಣು ನೋಡಕ್.
ಬಿದೋಯ್ತು ತಟ್ಟೆ ಮಗನೇ.
ಮುದುಗೆ ಅವ್ರ ಅತ್ತೆ ಕಂಡ್ರೆ ಪ್ರೀತಿ ಜಾಸ್ತಿ, ಅದಕ್ಕೆ ಹತ್ರ ಹಠ ಜಾಸ್ತಿ ಅವ್ರ ಅತ್ತೆ ಹತ್ರ. ಊಟ ಅಂದರೆ ಅವ್ರ ಅತ್ತೆ ಏನು ತಿಂತಿರ್ಲಿಲ್ಲ, ಅವರಿಗೆ ಅಂತ ಹಾಕೊಟ್ಟಿದ್ದೆ, ಮುದ್ದುಗೆ ಹಾಗೆ ತಿನ್ನಿಸ್ತಾ ಇದ್ರು. ಮುದ್ದು ಮಾಡಲಿ ಅಂದ್ಬಿಟ್ಟು ಇನ್ನೊಂದಷ್ಟು ನಾಟಕ ಆಡೋಣ ಅಂತ ಹೇಳ್ಬಿಟ್ಟು ಅವ್ರ ಅತ್ತೆ ಹತ್ರ ನಾಟಕ ಆಡ್ತಾಯಿದ್ದ ಮುದ್ದು. ಇನ್ನು ಅದಾದಮೇಲೆ ಮಧ್ಯಾಹ್ನದವರೆಗೂ ಇದ್ವಿ ನಾವು ಅಲ್ಲೇ. ಇನ್ನು ಮಧ್ಯಾಹ್ನ ಆಗಿದ್ದಾದಮೇಲೆ ಇನ್ನು ಹೊರಡೋಣ ಸಾಕು ಅಂತ ಹೇಳಿಬಿಟ್ಟು ಹೊರಟ್ವಿ. ಅಂದರೆ ಮಮ್ಮಿ ಮನೆಗೆ ಹೊರಟ್ವಿ. ಇನ್ನು ಮುದ್ದುನು ಕೂಡ ಜೊತೆಗೆ ಬಂದಿದ್ದ. ಆಟೋ ಬರ್ತಿದ್ದಾಗೆ ನಾನು ಬರ್ತೀನಿ ಅಂತ ಆಟ ಮಾಡ್ದೆ. ಅವ್ನು ನಮ್ಮ ಜೊತೆನೂ ಆರಾಮಾಗಿರ್ತಾನೆ. ಸೊ ಹಾಗಾಗಿ ಅವನು ಕೂಡ ಕರ್ಕೊಂಡು ಬಂದ್ವಿ. ಇನ್ನು ಅಲ್ಲಿಂದ ಬಂದಿದ್ದಾದಮೇಲೆ ಇವತ್ತು ಗುರುವಾರ. ಸೊ ಹಾಗಾಗಿ ಸ್ನಾನ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಮುಗಿಸಿ ಮನೆಯಲ್ಲಿ ರಾಯರ ಮಠಕ್ಕೆ ಹೋಗಿ ಬರೋಣ ಅಂತ ಬಂದೆ. ಇನ್ನು ಅಲ್ಲಿ ಬೃಂದಾವನಕ್ಕೆ ಬೆಣ್ಣೆ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ರಾಯರ ದರ್ಶನನೂ ಕೂಡ ತುಂಬ ಚೆನ್ನಾಗಾಯಿತು, ಹಾಗೆ ಮನಸ್ಸಿಗೂ ತುಂಬ ನೆಮ್ಮದಿ ಅನಿಸ್ತು. ಇನ್ನು ಈ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.